ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪರಿಶುದ್ಧಾತ್ಮನೇ ಕರುಣಿಸು ದೇವಾ, ಪಾಪದ ಬಲೆಯಿಂದ ಬಿಡಿಸಿರಿ ದೇವಾ, ನಿತ್ಯ ಸಹಾಯಕನೇ ರಕ್ಷಿಸು ದೇವಾ, ಸತ್ಯದ ಮಾರ್ಗದಿ ನಡೆಸಿರಿ ದೇವಾ. ಪರಿಶುದ್ಧಾತ್ಮನೇ ಕರುಣಿಸು ದೇವಾ, ಪಾಪದ ಬಲೆಯಿಂದ ಬಿಡಿಸಿರಿ ದೇವಾ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ರೋಮನರಿಗೆ ಬರೆದ ಪತ್ರ 6ನೇ ಅಧ್ಯಾಯ ವಚನ 8ರಿಂದ 14ರವರೆಗೆ. ಕ್ರಿಸ್ತ ಯೇಸುವಿನೊಂದಿಗೆ ನಾವು ಮರಣ ಹೊಂದಿದ್ದರೆ ಅವರೊಡನೆ ನಾವು ಜೀವಿಸುತ್ತೇವೆ. ಇದೇ ನಮ್ಮ ವಿಶ್ವಾಸ. ಸಂತ ಪೌಲ ದೀಕ್ಷಾ ಸ್ನಾನ ಸಂಸ್ಕಾರದ ಮಹತ್ವವನ್ನ, ಅದರ ಒಂದು ಅಭಿಷೇಕವನ್ನ, ಆಶೀರ್ವಾದವನ್ನ ವರ್ಣಿಸುತ್ತಾ ಹಿಂದಿನ ಅಧ್ಯಾಯದಲ್ಲಿ ವಿವರಿಸುತ್ತಾ ಹೇಳುತ್ತಾ ಬಂದು ಹೇಳುತ್ತಾರೆ, ಯೇಸು ಪಾಪದ ಪಾಲಿಗೆ ಮರಣ ಹೊಂದಿ ಸತ್ಯಕ್ಕೋಸ್ಕರ ಅವರು ಜೀವಕ್ಕೆಬ್ಬಿಸಲ್ಪಟ್ಟ ರೀತಿಯಲ್ಲಿ ಯೇಸುವಿನೊಟ್ಟಿಗೆ ನಾವು ಪಾಪದ ಪಾಲಿಗೆ ಮರಣ ಹೊಂದಿದರೆ ಅವರೊಡನೆ ನಾವು ಜೀವಿಸುತ್ತೇವೆ. ಯೇಸು ಹೇಗೆ ಈಗ ಪುನರುತ್ಥಾನ ಹೊಂದಿ ಸ್ವರ್ಗಾರೋಹಣರಾಗಿ ತಂದೆಯ ಬಲಪಾರ್ಶ್ವದಲ್ಲಿ ನಿತ್ಯ ಕಾಲಕ್ಕೂ ಜೀವಿಸುತ್ತಾರೆ. ಮತ್ತೆ ಸಾವಿಗೆ ಅವರ ಮೇಲೆ ಆಳ್ವಿಕೆ ಇಲ್ಲ, ಮರಣ ಅವರ ಮೇಲೆ ದಬ್ಬಾಳಿಕೆ ನಡೆಸಲು ಸಾಧ್ಯವಿಲ್ಲ. ಸಾವನ್ನು ಜಯಿಸಿ ಮೃತ್ಯುಂಜಯನಾದ ಪ್ರಭು ಯೇಸು, ಆಮೇನ್. ಮೃತ್ಯುಂಜಯನಾದ ಪ್ರಭು ಯೇಸು ಈಗ ಸದಾಕಾಲ ಜೀವಿಸುವವರಾಗಿದ್ದಾರೆ. ಸೊ ಯೇಸುವಿನೊಡನೆ ಒಂದಾಗಲು ದೀಕ್ಷಾ ಸ್ನಾನ ಮಾಡಿಕೊಂಡಿರುವ ನಾವು ನಮ್ಮ ಹಳೆಯ ಸ್ವಭಾವಗಳು ಪಾಪದ ಪಾಲಿಗೆ ಸತ್ತರೆ ಖಂಡಿತ ಯೇಸುವಿನಂತೆ ನಾವು ಈ ಲೋಕದಲ್ಲಿ ಜೀವಿಸಲು ಶಕ್ತರಾಗುತ್ತೇವೆ. ಯೇಸು ಕ್ರಿಸ್ತರನ್ನು ಮರಣದಿಂದ ಎಬ್ಬಿಸಲಾಯಿತು ಎಂಬುದನ್ನು ನಾವು ಬಲ್ಲೆವು. ಆದ್ದರಿಂದ ಅವರು ಇನ್ನು ಎಂದಿಗೂ ಸಾಯುವುದಿಲ್ಲ. ಸಾವಿಗೆ ಅವರ ಮೇಲೆ ಯಾವ ಅಧಿಕಾರವೂ ಇಲ್ಲ. ಇಬ್ರಿಯ 1 ಪ್ರಕಟಣಾ ಗ್ರಂಥ 1:17-18 ನಾವು ನೋಡ್ತೇವಲ್ವಾ, ನಾನು ಮರಣ ಹೊಂದಿದೆ ನಿಜ, ಆದರೆ ಇಗೋ ನೋಡು, ಮರಣವನ್ನು, ಮರಣದ ಶಕ್ತಿಯಾದ ಪಾತಾಳ ಲೋಕವನ್ನು ಜಯಿಸಿ ಪುನರುತ್ಥಾನಗೊಂಡಿದ್ದೇನೆ. ಯುಗ ಯುಗಾಂತರಕ್ಕೂ ಜೀವಿಸುವ ದೇವರು ನಾನು. ಮರಣ ಮತ್ತು ಪಾತಾಳ ಲೋಕದ ಬೀಗದ ಕೈಗಳು ನನ್ನ ವಶದಲ್ಲಿವೆ ಎಂದು ನುಡಿದಿರುವ ಪ್ರಭು ಯೇಸು, ಯುಗ ಯುಗಾಂತರಕ್ಕೂ ಜೀವಿಸಿ ಆಳುವ ಪ್ರಭು ಯೇಸು, ಇನ್ನೆಂದಿಗೂ ಸಾವಿಗೆ ಅವರ ಮೇಲೆ ಅಧಿಕಾರವಿಲ್ಲ.
ನಿತ್ಯಾತ್ಮ, ಪರಿಶುದ್ಧಾತ್ಮರು, ನಿತ್ಯಾತ್ಮರು, ಸಾವಿನಿಂದ ಯೇಸುವನ್ನು ಜೀವಕ್ಕೆ ಎಬ್ಬಿಸಿದ ಮಹಿಮಾ ಶಕ್ತಿ ಆ ಪರಿಶುದ್ಧಾತ್ಮರೇ ಆಗಿದ್ದಾರೆ. ಆದ ಕಾರಣ ದೀಕ್ಷಾ ಸ್ನಾನ ಸಂಸ್ಕಾರದಲ್ಲಿ ಭಾಗಿಗಳಾದ ನಮಗೂ ಸಹ ಅದೇ ಪರಿಶುದ್ಧಾತ್ಮರಿಂದ ಅಭಿಷೇಕವನ್ನ ನೀಡಲಾಗಿದೆ. ಏಕೆಂದರೆ ಅವರು ಪಾಪದ ಪಾಲಿಗೆ ಒಂದೇ ಸಾರಿಗೆ ಮಾತ್ರವಲ್ಲ, ಎಂದೆಂದಿಗೂ ಸತ್ತವರು. ಅವರು ಈಗ ಜೀವಿಸುವುದು ದೇವರಿಗಾಗಿ. ಅವರು ಯೇಸುವಿನ ಒಂದು ಮರಣ ಎಲ್ಲ ಪಾಪಗಳನ್ನು ಕ್ಷಮಿಸಿದ ಕಾರಣ ಇನ್ನೆಂದಿಗೂ ಸಾವಿಗೆ ಅವರ ಮೇಲೆ ಅಧಿಕಾರವಿಲ್ಲ. ಅಂತೆಯೇ ನೀವೂ ಸಹ ಪಾಪದ ಪಾಲಿಗೆ ಸತ್ತವರೆಂದು, ದೇವರಿಗಾಗಿ ಮಾತ್ರ ಯೇಸು ಕ್ರಿಸ್ತರಲ್ಲಿ ಜೀವಿಸುವವರೆಂದು ಪರಿಗಣಿಸಿರಿ. ಆದುದರಿಂದ ದೈಹಿಕ ದುರಿಚ್ಛೆಗಳಿಗೆ ದಾಸರಾಗಿ ನೀವು ನಡೆಯದಂತೆ ನಿಮ್ಮ ನಶ್ವರ ಶರೀರಗಳ ಮೇಲೆ ಪಾಪ ತನ್ನ ದಬ್ಬಾಳಿಕೆಯನ್ನು ಇನ್ನೆಂದಿಗೂ ನಡೆಸದಿರಲಿ. ಸ್ವಲ್ಪ ಕಷ್ಟ ಅಲ್ವಾ ರೋಮನರಿಗೆ ಬರೆದ ಪತ್ರ? ಇದನ್ನು ನಾವು ಒಂದು ಸಾರಿ ಅಲ್ಲ, ಎರಡು ಸಾರಿ ಆದರೂ ಕೇಳಿಸಿಕೊಳ್ಳೋಣ. ಆ ವಾಕ್ಯವನ್ನ ಕೇಳಿಸಿಕೊಳ್ಳುವಾಗ, ಆ ವಾಕ್ಯದ ಅರ್ಥವನ್ನ ನಾವು ಗ್ರಹಿಸಿಕೊಂಡಾಗ ನಾವು ಪಾಪವನ್ನು ಜಯಿಸಲು ಇನ್ನೂ ಶಕ್ತರಾಗುತ್ತೇವೆ. ಯಾಕಂದ್ರೆ ಈಗ ನೋಡಿ, ಕರೆಂಟ್ ವಯರ್ ಇರುತ್ತೆ. ಆ ವಯರ್ನ ನಾವು ಮುಟ್ಟುವಾಗ ನಮಗೆ ಕರೆಂಟ್ ಶಾಕ್ ಆಗೋದಿಲ್ಲ. ಅಂದ ಮಾತ್ರಕ್ಕೆ ಅದಕ್ಕೆ ಕರೆಂಟ್ ಇಲ್ಲ ಅಂತ ಅರ್ಥನಾ? ಅದರೊಳಗಡೆ ಕರೆಂಟ್ ಹರಿತಾನೇ ಇದೆ. ಆದರೆ ಆ ವಯರ್ ಮೇಲೆ ಕಾಪರ್ ವಯರ್ ಇರೋದ್ರಿಂದ ಆ ಕರೆಂಟ್ ಶಾಕ್ ನಮಗೆ ಆಗದಂತೆ ಅದು ತಡೆ ಹಿಡಿದು ನಿಲ್ಲಿಸುತ್ತದೆ. ಅದೇ ಆ ವಯರ್, ಆ ಕಾಪರ್ ವಯರ್ ಇಲ್ಲದೆ ಡೈರೆಕ್ಟ್ ನಾವು ಕಂಬಿನ ಮುಟ್ಟುವಾಗ ಕರೆಂಟ್ ನಮಗೆ ಶಾಕ್ ಹೊಡೆಯುತ್ತೆ. ಹೀಗೆ ಅದರ ಅರಿವು, ಪಾಪದ ಶಕ್ತಿ ಎಂಥದ್ದು ಅದರ ಕುರಿತು ನಾವು ತಿಳಿದುಕೊಂಡಾಗ ನಮ್ಮನ್ನು ನಾವು ಕಾಪಾಡಿಕೊಳ್ಳಲು ದೇವರ ಕೃಪೆ ನಮಗೆ ಹೆಚ್ಚು ಸಹಾಯ ಮಾಡುತ್ತದೆ. ದೈಹಿಕ ದುರಿಚ್ಛೆಗಳಿಗೆ ದಾಸರಾಗಿ ನೀವು ನಡೆಯದಂತೆ ಪಾಪ ನಿಮ್ಮ ಮೇಲೆ ದಬ್ಬಾಳಿಕೆ ಮಾಡದಿರಲಿ. ಈ ಶರೀರದ ಮೇಲೆ ಪಾಪ ತನ್ನ ಕಾರ್ಯವನ್ನ ನಡೆಸದಂತೆ, ಆ ದೈಹಿಕ ದುರಿಚ್ಛೆಗಳಿಗೆ ನಾವು ದಾಸರಾಗಿ ನಡೆಯದಂತೆ ಜಾಗರೂಕರಾಗಿರಬೇಕು. 13ನೇ ವಚನ ಬಹಳ ಚೆನ್ನಾಗಿದೆ. ಹೇಗೆ ನಾವು ಜಾಗರೂಕರಾಗಿರುವುದು, ಹೇಗೆ ನಾವು ಈ ಶರೀರ ಸ್ವಭಾವದಲ್ಲಿ ಪಾಪವನ್ನ ಜಯಿಸುವುದು? ನಿಮ್ಮ ದೇಹದ ಯಾವುದೇ ಅಂಗ, ಇವತ್ತು ನಿಮ್ಮ ಶರೀರದ ಒಂದೊಂದು ಅಂಗಗಳು ಪ್ರಾಮುಖ್ಯ. ನಿಮ್ಮ ದೇಹದ ಯಾವುದೇ ಅಂಗ ದುಷ್ಕೃತ್ಯವನ್ನೆಸಗುವ ಸಾಧನವಾಗುವಂತೆ ಪಾಪದ ಕಾರ್ಯಕ್ಕೆ ಅದನ್ನು ಒಪ್ಪಿಸದಿರಿ. ಕಣ್ಣು ಪಾಪ ನೋಡ್ತಾ ಇದೆಯಾ? ಕಿವಿ ಪಾಪವನ್ನು ಕೇಳಿಸ್ಕೊಳ್ತಾ ಇದೆಯಾ? ನಾಲಿಗೆ ಪಾಪಕ್ಕೆ ಸಂಬಂಧಪಟ್ಟ ಚಾಡಿ ಮಾತುಗಳನ್ನು ಆಡ್ತಾ ಇದೆಯಾ? ಶರೀರ ಹೊಟ್ಟೆ ಬಾಕತನದಲ್ಲಿದೆಯಾ? ಹೀಗೆ ಯಾವುದೇ ಅಂಗಾಂಗಗಳು ಪಾಪದ ಕೆಲಸಕ್ಕೆ ಒಪ್ಪಿಸಬೇಡಿ. ಬದಲಿಗೆ ಸತ್ತು ಜೀವಕ್ಕೆ ಬಂದವರಂತೆ ದೇವರಿಗೆ ನಿಮ್ಮನ್ನು ಸಮರ್ಪಿಸಿಕೊಳ್ಳಿರಿ. ನಿಮ್ಮ ಅಂಗಾಂಗಗಳನ್ನು ಸತ್ಕಾರ್ಯ ಸಾಧನಗಳನ್ನಾಗಿ ದೇವರಿಗೆ ಒಪ್ಪಿಸಿಕೊಡಿರಿ. ಈ ವಾಕ್ಯವನ್ನು ಓದುವಾಗ ಮತ್ತಾಯನು ಬರೆದ ಶುಭ ಸಂದೇಶ 5ನೇ ಅಧ್ಯಾಯ ವಚನ 29ರಲ್ಲಿ ನಾವು ನೋಡ್ತೇವೆ, ನಿನ್ನ ಬಲಗಣ್ಣು ನಿನಗೆ ಪಾಪಕ್ಕೆ ಕಾರಣವಾದರೆ ಅದನ್ನು ಕಿತ್ತೆಸೆದು ಬಿಡು. ನಿನ್ನ ಇಡೀ ದೇಹ ನರಕಕ್ಕೆ ತುತ್ತಾಗುವುದಕ್ಕಿಂತ ನಿನ್ನ ಒಂದು ಅಂಗ ನಾಶವಾಗುವುದೇ ಲೇಸು. ಇವತ್ತು ಕಣ್ಣು ನಮ್ಮನ್ನ ಪಾಪಕ್ಕೆ ಪ್ರಚೋದನೆ ಮಾಡ್ತಾ ಇದೆ ಅನ್ನುವಾಗ, ಕಣ್ಣು ತಾನೇ ಪಾಪ ನೋಡ್ತಾ ಇರೋದು, ನನ್ನ ಶರೀರ ಪರಿಶುದ್ಧವಾಗಿದೆ ಅಂತ ನಾವು ತಿಳ್ಕೊಂಡಿರ್ತೀವಿ. ಆದರೆ ಕಣ್ಣು ಎಲ್ಲಿದೆ? ನಿನ್ನ ದೇಹದಲ್ಲಿಯೇ ಇದೆ. ನಿನ್ನ ದೇಹದಲ್ಲಿರುವ ಕಣ್ಣು ಪಾಪವನ್ನು ನೋಡಿದ್ದೆ ಆದರೆ ಆ ಕಣ್ಣಿನ ಮೂಲಕ ಪಾಪದ ಇಚ್ಛೆ, ಪಾಪದ ದುರಾಸೆ, ಪಾಪದ ಇಚ್ಛಾಶಕ್ತಿ ನಿನ್ನ ದೇಹದೊಳಗೆ ತೂರಿ ಹೋಗಿ ಅದು ತನ್ನ ಕಾರ್ಯವನ್ನು ಮಾಡಿ ಮುಗಿಸಿ ಬಿಡುತ್ತದೆ. ಅದಕ್ಕೆ ಪ್ರಭು ಯೇಸು ಹೇಳಿದ್ರು, ನಿನ್ನ ಬಲಗಣ್ಣು ಪಾಪಕ್ಕೆ ಕಾರಣವಾದರೆ ಆ ಕಣ್ಣನ್ನು ಕಿತ್ತೆಸೆದು ಬಿಡು. ಕಣ್ಣಿದ್ದು ನೀನು ನರಕಕ್ಕೆ ಹೋಗುವುದಕ್ಕಿಂತ ಕಣ್ಣಿಲ್ಲದೆ ಸ್ವರ್ಗಕ್ಕೆ ಹೋಗುವುದು ಲೇಸು ಎಂಬುದಾಗಿ. ನಿನ್ನ ಬಲಗೈ ನಿನ್ನ ಪಾಪಕ್ಕೆ ಕಾರಣವಾದರೆ ಅದನ್ನು ಕತ್ತರಿಸಿ ಬಿಸಾಡಿ ಬಿಡು. ನಿನ್ನ ಇಡೀ ದೇಹ ನರಕದ ಪಾಲಾಗುವುದಕ್ಕಿಂತ ಒಂದು ಅವಯವ ಕತ್ತರಿಸುವುದು ಎಷ್ಟೋ ಮೇಲು. ನಿನ್ನ ಕೈ ಪಾಪ ಕಾರ್ಯ ಮಾಡ್ತಾ ಇದೆ ಅನ್ನುವುದಾದರೆ ಅದನ್ನು ಕತ್ತರಿಸಿ ಎಸೆದು ಬಿಡು. ಯಾಕಂದರೆ ಆ ಕೈ ಇರುವುದೆಲ್ಲಿ? ನಿನ್ನ ಶರೀರದಲ್ಲಿಯೇ, ನಿನ್ನ ದೇಹದಲ್ಲಿಯೇ. ಕೈ ಮಾತ್ರ ಪಾಪ ಮಾಡ್ತಾ ಇದೆ, let it go, ಅದು ಪಾಪ ಮಾಡ್ಕೊಳ್ಳಿ ಬಿಡು ಅಂತ ನೀನು ಕೈಯನ್ನು ಬಿಟ್ಟರೆ ಆ ಕೈ ನಿನ್ನ ದೇಹದ ಒಂದು ಅಂಗವಾಗಿರುವ ಕಾರಣ ಅದು ಇಡೀ ದೇಹಕ್ಕೆ ಆ ಪಾಪದ ಶಕ್ತಿ ವ್ಯಾಪಿಸಿಕೊಳ್ಳುತ್ತದೆ, ಗ್ಯಾಂಗ್ರೀನ್ ಥರ. ಅದಕ್ಕಾಗಿ ನೋಡಿ, ಈಗ ಸಕ್ಕರೆ ಕಾಯಿಲೆ ಇದ್ದು ಅವರ ಕಾಲಿಗೆ ಏನಾದರೂ ಗಾಯ ಆದರೆ ಡಾಕ್ಟರ್ ಏನು ಮಾಡ್ತಾರೆ? ಕಾಲನ್ನೇ ಕತ್ತರಿಸಿ ಬಿಸಾಡಬೇಕು, ಪಾದವನ್ನು ಕತ್ತರಿಸಿ ಬಿಸಾಡಬೇಕು. ಅವರಿಗೆ ಕಾಲು ಕತ್ತರಿಸಲಿಲ್ಲ ಅಂದರೆ, ಅಯ್ಯೋಯ್ಯೋ ಡಾಕ್ಟ್ರೇ ಕಾಲು ಕತ್ತರಿಸ್ಬೇಡಿ, ಅಯ್ಯೋ ನನಗೆ ಕಾಲು ಬೇಕು. ನಿನಗೆ ಕಾಲು ಬೇಕು, ಆ ಕಾಲೀಗ ಕೊಳೆತು ಹೋಗಿದೆ, ಅದನ್ನು ನೀನು ಇಟ್ಟುಕೊಂಡರೆ ಆ ಒಂದು ಗ್ಯಾಂಗ್ರೀನು, ಆ ಒಂದು ಕೊಳೆಯುವಿಕೆಯ ದುರವಸ್ಥೆ ಇಡೀ ಶರೀರದಲ್ಲಿ ವಿಷ ಬರುತ್ತದೆ, ಇಡೀ ಶರೀರ ನಾಶ ಆಗಿ ಹೋಗುತ್ತದೆ. ಅದರ ಬದಲು ಆ ಕಾಲನ್ನು ಕತ್ತರಿಸಿ ಬಿಸಾಡಿದರೆ ಕಾಲಿಲ್ಲದಿದ್ದರೂ ನೀನು ಬದುಕಬಹುದು ಅಂತ ಡಾಕ್ಟರ್ ಅಡ್ವೈಸ್ ಮಾಡ್ತಾರೆ, ಹೌದಲ್ವಾ? ನೋಡಿ ಎಷ್ಟು ಅಂದರೆ ವಾಕ್ಯಕ್ಕೆ ಅನುಗುಣವಾಗಿ ಎಷ್ಟು ನಮಗೆ ಅದು ರಿಲೆವೆಂಟ್ ಆಗಿ ಸಿಕ್ಕಿದೆ ನೋಡಿ. ಇವತ್ತು ನಮ್ಮ ದೇಹವನ್ನು ಕಣ್ಣು ತಾನೇ ನೋಡ್ಲಿ ಬಿಡು, ಕಿವಿ ತಾನೇ ಕೇಳಿಸ್ಕೊಳ್ಳಿ ಬಿಡು, ಬಾಯಿ ತಾನೇ ಮಾತಾಡ್ಲಿ ಬಿಡು, ಎಲುಬಿಲ್ಲದ ನಾಲಿಗೆ ಏನು ಬೇಕಾದರೂ ಮಾತನಾಡಲಿ ಬಿಡು, ಆದರೆ ಅದರ ದುಷ್ಪರಿಣಾಮ ಇಡೀ ಶರೀರದ ಮೇಲೆ ಆಗುತ್ತದೆ. ಇಡೀ ದೇಹ ನರಕಕ್ಕೆ ಹೋಗುವುದಕ್ಕಿಂತ ಆ ಅಂಗ ಇಲ್ಲದಿದ್ದರೆ ಎಷ್ಟೋ ಲೇಸು ಎಂದು ಪ್ರಭು ಯೇಸು ಹೇಳಿದರು. ಆದ ಕಾರಣ ಎಚ್ಚೆತ್ತುಕೊಳ್ಳೋಣ. ಏಕೆಂದರೆ ಪಾಪ ಇನ್ನೆಂದಿಗೂ ನಿಮ್ಮ ಮೇಲೆ ದಬ್ಬಾಳಿಕೆ ನಡೆಸಲಾಗದು. ನೀವಿನ್ನು ಧರ್ಮಶಾಸ್ತ್ರಕ್ಕೆ ಅಧೀನರಲ್ಲ, ದೇವರ ಅನುಗ್ರಹಕ್ಕೆ, ದೈವಾನುಗ್ರಹಕ್ಕೆ ಮಾತ್ರ ಅಧೀನರು. ಒಂದು ಕ್ಷಣಕಾಲ ನಮ್ಮ ಕಣ್ಗಳನ್ನು ಮುಚ್ಚೋಣ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರು, ಅವರ ಕುಟುಂಬಗಳನ್ನು ನಿಮ್ಮ ಬಲಾಢ್ಯವಾದ ಗಾಯಗೊಂಡ ಕರಗಳಿಗೆ ಸಮರ್ಪಿಸುತ್ತೇನೆ. ನಿಮ್ಮ ದೇಹದ ಯಾವುದೇ ಅಂಗಾಂಗಗಳು ಪಾಪದ ಕಾರ್ಯ ನಡೆಸುವಂತೆ ದುಷ್ಕೃತ್ಯಗಳಿಗೆ ಒಪ್ಪಿಸದಿರಿ. ಬದಲಿಗೆ ನೀವು ಪಾಪದ ಪಾಲಿಗೆ ಸತ್ತವರಾಗಿದ್ದು ಸತ್ಯಕ್ಕೋಸ್ಕರ, ಪರಿಶುದ್ಧತೆಗೋಸ್ಕರ ಈ ಶರೀರದ ಕಾರ್ಯಗಳನ್ನು ಮಾಡಿ ಎಂಬುದಾಗಿ. ಈ ದೇಹ ದೇವರ ಆಲಯ, ಪರಿಶುದ್ಧಾತ್ಮರು ನಮ್ಮೊಳಗೆ ವಾಸ ಮಾಡುತ್ತಿದ್ದಾರೆ. ಯಾರಾದರೂ ಈ ಶರೀರವನ್ನು ನಾಶ ಮಾಡಿದರೆ ದೇವರೇ ಅದನ್ನು ನಾಶ ಮಾಡಿಬಿಡುವರು. ನೀವೇ ಆ ಆಲಯ. ಮನುಷ್ಯನು ತನ್ನ ಶರೀರದ ಮೂಲಕ ಮಾಡುವ ಎಲ್ಲ ಒಳ್ಳೆಯ ಮತ್ತು ಕೆಟ್ಟ ಕೆಲಸಗಳಿಗೆ ತೀರ್ಪಿನ ದಿನ ದೇವರ ಮುಂದೆ ನಿಲ್ಲಬೇಕಾಗಿದೆ. 2 ಕೊರಿಂಥ 5ನೇ ಅಧ್ಯಾಯ ವಚನ 10ರಂತೆ. ಆದ ಕಾರಣ ದೈವ ಭಯಭಕ್ತಿಯಿಂದ ಕೂಡಿದವರಾಗಿದ್ದು ನಮ್ಮ ಶರೀರದ ದುರಿಚ್ಛೆಗಳನ್ನು ಜಯಿಸಲು ಪರಿಶುದ್ಧಾತ್ಮರು, ನಿತ್ಯ ಸಹಾಯಕರು, ನಮ್ಮೊಳಗೂ ನಮ್ಮೊಡನೆ ವಾಸವಿದ್ದು ನಮ್ಮನ್ನು ಚೆನ್ನಾಗಿ ಅರಿತಿರುವ ಆ ಪರಿಶುದ್ಧಾತ್ಮರಿಗೆ ನಮ್ಮ ಜೀವಿತವನ್ನು ಒಪ್ಪಿಸಿಕೊಡೋಣ. ಪರಿಶುದ್ಧಾತ್ಮರೇ, ನನ್ನನ್ನು ಆಳ್ವಿಕೆ ಮಾಡಿ. ಪರಿಶುದ್ಧಾತ್ಮರೇ, ನನ್ನನ್ನು ವಶಪಡಿಸಿಕೊಳ್ಳಿರಿ. ಇನ್ನು ಮೇಲೆ ಜೀವಿಸುವುದು ನಾನಲ್ಲ, ಯೇಸುವೇ ನನ್ನಲ್ಲಿ ಜೀವಿಸುತ್ತಾರಲ್ಲ ಎಂದು ಸಂತ ಪೌಲರಂತೆ ಪಾಪದ ಪಾಲಿಗೆ ಸತ್ತು ಸತ್ಯಕ್ಕೋಸ್ಕರ ಜೀವಿಸುವಂತೆ, ನಮ್ಮ ಶರೀರ ಹೊಸ ಸೃಷ್ಟಿಯಾಗಿ ಮಾರ್ಪಾಡಾಗುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. God bless you.